ಚಿತ್ರರಂಗದಲ್ಲಿ ಅರಿತು ಬಲ್ಲವರು, ಎಲ್ಲ ರೀತಿ ತಿಳ್ಕೊಂಡವರು, ಎಲ್ಲ ಕಲಾವಿದರು ಮಾಡೋದು, ಸಿನಿಮಾ ಮಾಡಿದ್ರು. ಮೊನ್ನೆ ಇತ್ತೀಚೆಗೆ ನಾನು ಮನೆಗೆ ಹೋದಾಗ ಒಂದು 7:30 8 ಗಂಟೆ ನಮ್ಮ ಶ್ರೀಮತಿಯವರು ಸಿನಿಮಾ ಹಾಕೊಂಡು ನೋಡ್ತಾಯಿದ್ರು, ವೀರ ಪರಂಪರೆ, ಅಂಬರೀಷ್ ಅಣ್ಣ SUDEEP ಏನು ಆ್ಯಕ್ಟ್ ಮಾಡ್ತಾರೆ, ಹ್ಯಾಟ್ಸ್ ಆಫ್. ಕಲಾವಿದರೆಲ್ಲ ವೆರಿ ಗುಡ್ ಆ್ಯಕ್ಟಿಂಗ್ ಮಾಡಿಸೋಂಥ ನಿರ್ದೇಶಕರು ಬೇಕು. ಈ ಕೆಲವೊಂದು ನಿರ್ದೇಶಕರು ಅಣ್ಣ ನೀವೇನು ಮಾಡಿ ಸಾಕು ಅಂತಾರೆ, ಅದಲ್ಲ, ಕೆಲವರು, ಎಲ್ಲರಲ್ಲ. ಅದ್ರಲ್ಲಿ ನಾರಾಯಣರು ಯಾರಾದರೂ ಬಿಡಲ್ಲ. ಯಾಕೆಂದರೆ ವಿಷ್ಣು ಸಾರಿಂದ ಹಿಡಿದು ಪ್ರತಿಯೊಬ್ಬ ದೊಡ್ಡ ದೊಡ್ಡ ಅಣ್ಣವರಿಂದ ಹಿಡಿದು SUDEEP ಅಂತ ಹಿಡಿದು ಆ ವೀರಪ್ಪರ ನೋಡ್ತಾ ನಾನು ಕೂತ್ಕೊಂಡು ಹಂಗೆ ಸ್ವಲ್ಪ ಆಮೇಲೆ ಬಟ್ಟೆ ಪಿತ್ತ ಹಾಗೆ ಕೂತಿದ್ದೆ. ಆ ಫೈಟು, ಆ ವಿಲನ್ಗಳು ಜೊತೆ ಕಾರಲ್ಲಿ ಅಂಬರೀಷ್ ಡಿಸ್ಟರ್ಬ್ ಆಗಿ ಹೊಡ್ತೀವಿ, ಏನು ಪರ್ಫಾರ್ಮೆನ್ಸು, ಆಮೇಲೆ ಕೆಲಸ ಮಾಡ್ತಿದ್ರು ಅಂದರೆ ಅಷ್ಟು ತಿಳುವಳಿಕೆ ಇದ್ದು ಕೆಲಸ ಮಾಡ್ತಿದ್ರೆ. ಅದಕ್ಕೆ ನಮಗೆ ನಿಜವಾದ ಕತೆ ಮತ್ತು ನಿರ್ದೇಶಕ ಸಿಕ್ಕಿದಾಗ ಸಿನಿಮಾ ಮಾಡೋಕ್ಕೆಲ್ಲ ಮಾತುಕತೆ ಆಯಿತು. ಅದಾದಮೇಲೆ ಬೆಸ್ಟ್ 100ಕ್ಕೆ 85-90% ಮಾರ್ಕ್ಸ್ ಗ್ಯಾರಂಟಿ ಅಂತ ನಮ್ಮ ಮೊದಲನೇ ನಮ್ಗೆ ಗೊತ್ತಾಯಿತು. ನಾರಾಯಣ ಹಾಕೊಂಡ್ರೆ ನಾವು ಹಾಕಿರೋ ಬಂಡವಾಳ ಮಿಸ್ ಇಲ್ಲ. ಇದು ಸ್ಟಾರ್ ಕ್ಯಾಸ್ಟ್ ಯಾರು ಅಂತ ಬಂತು. ಶ್ರೇಯಸ್ಸು ಮಗ ಆದ್ರೂ ಮಾತೆತ್ರ ಅವನತ್ರ ನಾನೇ ಕಾಸು ಫ್ರೀ ಮಾಡೋದು ಕೇಳಬೇಕು. ಅವೆಲ್ಲ ಅನ್ನಕ್ಕೆ ಲೈಫಲ್ಲಿ ಮಗ ಆದರೂ ವ್ಯಾಪಾರನೇ, ಮನೆ ಒಳಗಿದ್ರೆ ಮಾತ್ರ ಮಗ, ಮನೆಯಿಂದ ಆಚೆ ಹೋದರೆ ಅವರೊಬ್ಬರು ಆರ್ಟಿಸ್ಟ್ ಅಷ್ಟೇ. ಅದು ನನ್ನ ಪಾಲಿಸಿ. ತುಂಬ ಕೆಲವರು ಎಲ್ಲ, ಯಾಕೆಂದರೆ ಈ ಸಿನಿಮಾದಲ್ಲಿ ಹೈಯೆಸ್ಟ್ ನನಗೆ ಹೊಸ ಕಲಾವಿದರು ನನಗೆ ಶ್ರೇಯಸ್ ಮತ್ತು ಬೃಂದಾಚಾರ್ಯ ಇಬ್ಬರೇ ಅಂತ ಕಾಣುತ್ತೆ ಬೃಂದ. ಯಾಕೆಂದರೆ ವಿಜಿ ಖ್ಯಾತ ನಿರ್ದೇಶಕರು, ವೆರಿ ಗುಡ್ ಪರ್ಫಾರ್ಮರು. ನಾವು ಫಸ್ಟು ವಿಜಿ ಹಾಕೋಕ್ಕಿಂತ ಮುಂಚೆ ಬೇರೆ ಒಂದು ಪಾತ್ರ ಯಾರೋ ಅಂದ್ಕೊಳ್ಳೋಣ ಅಂದ್ಕೊ ಹುಡುಕ್ತಾ ಇದ್ದು. ನಾರಾಯಣ ಅವ್ರ ಕತೆ ಹೇಳಿದ್ಮೇಲೆ, ಸರ್ ಸಿನಿಮಾ ಕತೆ ಹೋಗ್ತಾ ಇರ್ತದೆ, ಒಬ್ಬ ಖಡಕ್ಕಾಗಿರೋ ಒಬ್ರು ಬೇಕು ಸರ್ ವ್ಯಕ್ತಿ ಯಾರು ಸರ್, ಯಾರು ಸರ್ ಮಾಡೋಣ ಈ ಥರ ಒಂದು ಯಾರು ದೊಡ್ಡ ಒಂದು ಖಡಕ್ ಇರಬೇಕು ಸರ್. ಇಲ್ಲಿರೋದು ಯಾರು ಖಡಕ್ ದೊಡ್ಡದು ಸ್ಟ್ರಾಂಗ್ ಅಂದರೆ DARSHAN, SUDEEP, ವಿಜಿ, ಉಪೇಂದ್ರ, SHIVANNA ಈ ಥರ ಇರ್ತಾರೆ, ಇನ್ಯಾರು ಬೇರೆ ಆಗಲ್ಲ ಸರ್, ಇದು ಬಿಟ್ಟರೆ ಇನ್ಯಾರು ಇಲ್ಲ ಸರ್. ಅದು ಈ ಥರ ಈ ಪಾತ್ರೆಗೆ ಸರ್ ಇಷ್ಟು ಜನದಲ್ಲಿ ಯಾರಾದರೂ ಪರವಾಗಿಲ್ಲ ಅಂದ್ಬಿಟ್ರು. ಏನ್ರಿ ನಮ್ಗೆ ಒಳ್ಳೆ ಕರ್ಕೊಂಬಂದು ನಾರಾಯಣ ಸರ್ ಕರ್ಕೊಂಬಂದು ಹಿಂಗಾಗೋತು ಅಂದ್ಕೊಂಡ್ರೆ ಅವ್ರು ಲಡ್ಡು ಇಲ್ಲೆಲ್ಲ ಮೈಸೂರು ಪಕ್ಕ ತಗೊಂಬಂದು ತಿರುಪತಿ ಲಡ್ಡುನೇ ಬೇಕು ಅಂತ ಕೇಳ್ತಾರೆ ಅನ್ಕೊಂಡು. ಸರಿ ಸರ್ ಆಯಿತು ಒಂದು ಸರಿ. ಆಮೇಲೆ ನಮಗೆ ನಾವು ವಿಜಯ್ ನಮ್ಮ ಆತ್ಮೀಯರು, ಸ್ನೇಹಿತರು, ನಮ್ಮ ಒಳ್ಳೆ ಬ್ರದರ್ಸ್ ಇದ್ದಂಗೆ. ವಿಜಯ್ಗೆ ಒಂದು ಸತಿ ನಾರಾಯಣ ಸರ್ ಕತೆ ಹೇಳಿನ ಕತೆ ಅವರು ವಿಜಯ್ ಸುಲಭವಾಗಿ ಯಾರಿಗೂ, ಯಾಕೆಂದ್ರೆ ಅವರೇ ಒಬ್ಬರು ನಿರ್ದೇಶಕರಾದ್ರಿಂದ ಯಾರೂ ಮಾಡಲ್ಲ ಸರ್ ಮಾಡೋಣ ಅಂದರು. ಆಮೇಲೆ ಕೇಮಂಜಿ ನಮ್ಮ ಸ್ನೇಹಿತರು ಶ್ರೇಯಸ್ಗೋಸ್ಕರ ನಾನು ಮಾಡೇ ಮಾಡ್ತೀನಿ ಸರ್, ತಲೆ ಕೆಡಿಸ್ಕೊಬೇಡಿ. ಶ್ರೇಯಸ್ ಅಂದರೆ ಸ್ವಲ್ಪ ತುಂಬ ಪ್ರೀತಿ ವಿಶ್ವಾಸ. ಆಮೇಲೆ ಕತೆ ಒಪ್ಕೊಂಡ್ರು. ಇದರಲ್ಲಿ ಸಾಧು ಕೋಕಿಲರು ಅವ್ರು 5-10 ದಿನ ಹಿಡ್ಕೊಂಬರೋದೇ ಕಷ್ಟ ನಮ್ಮ ಸಾಧುನ. ಯಾಕೆಂದರೆ ಅದ್ಭುತವಾದ ಕಲಾವಿದ, ವೆರಿ ಗುಡ್ ಪರ್ಫಾರ್ಮೆನ್ಸು, ಕಾಮಿಡಿ ತಿಂದು ಬಿಡ್ತಾನೆ, ಯಾರು ಬೇರೆ ಆಗಲ್ಲ. ಅವರು ಕಾಂಪಿಟೇಷನ್ ನಮ್ಮ ರಂಗಾಯಣ ರಘುವರು. ಆಮೇಲೆ ನಮಗೆ ನಮ್ಮ ಇವರು ಶರತ್ ಲೋಹಿತಾಶ್ ಅವ್ರ ಮಗ ನಮ್ಮ ಇವರು ಶರತ್ ಲೋಹಿತಾಶ್ ಅವರು. ಆಮೇಲೆ ಎಷ್ಟು ಜನ ಆರ್ಟಿಸ್ಟು ಅಂದರೆ ನಮ್ಗೆ ನಿಜವಾಗ್ಲೂ ಒಬ್ಬರು ಎಲ್ಲ ನಾರಾಯಣವರು ಆಯ್ಕೆ ಮಾಡ್ಕೊಂಬಿಟ್ರು. ಈ ಏನು ಮುತ್ತುಗಳು ಬೇಕು ಅದನ್ನ ಆಯ್ಕೆ ಮಾಡ್ಕೊಂಬಿಟ್ರು. ಆಮೇಲೆ ಎಲ್ಲ ಕಲಾವಿದರು ನಾವು ಅಂದರೆ ಯಾರು ಏನು ಮಾತಾಡಲ್ಲ, ಇನ್ಕ್ಲೂಡಿಂಗ್ ಪೇಮೆಂಟ್ ಏನೋ ಯಾರು ಮಾತಾಡಲ್ಲ. Because of ಯಾಕಂದರೆ ಒಬ್ಬ ಸೀನಿಯರ್ ನಿರ್ಮಾಪಕ ರೆಗ್ಯುಲರ್ ಪ್ರೊಡ್ಯೂಸರ್ ಅಂತ ಯಾರೇನು ಮಾತಾಡಿಲ್ಲ. ಎಲ್ಲ ಕಾಮಿಡಿಲಿ ಇದ್ದಾರೆ ಆರ್ಟಿಸ್ಟ್ಗಳು, ಅಷ್ಟು ಜನ ಇದ್ದಾರೆ, ಒಬ್ಬರಿಗಿಂತ ಒಬ್ಬರು ಒಬ್ಬರಿಗಿಂತ ಒಬ್ಬರು ಪರ್ಫಾರ್ಮೆನ್ಸ್ ಅವರು. ಸರಿ, ಎಲ್ಲ ಒಪ್ಕೊಂಡ್ರು, ಮಾಡಿಕೊಟ್ರು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. It's very good picture, ತುಂಬ ಚೆನ್ನಾಗಿ ಬಂದೈತೆ. ಮೊನ್ನೆ ನಾನೇ ನೋಡಿದೆ ಕಣ್ಣಾರೆ. ಕಾಮಿಡಿ ಇದೆ, ಫನ್ ಇದೆ, ಕತೆ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಮೆಸೇಜ್ ಇದೆ, ಎಲ್ಲದಕ್ಕಿಂತ ಮುಂಚೆ ಮೆಸೇಜ್ ಇದೆ. ಆಮೇಲೆ ಸಾಂಗ್ಗಳು ಕೇಳ್ತಾ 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 ಅದು ಫೀಲೇ ಬೇರೆ ಇರ್ತದೆ. ಆಮೇಲೆ ಅರ್ಥ ಇದೆ. ಒಂದು ಸಲ ಮೀಟ್ ಮಾಡೋಣ, ಕುಂತು ಮಾತು, ಇವತ್ತೇನಾಗ್ತದೆ ಸಿಕ್ಕತ್ತೆ ಚಾಟ್ ಮಾಡೋಣ, ನಾಳೆ ಬೆಳಗ್ಗೆ ಕಾಫಿ ಹೋಗೋಣ, ಅದೆಲ್ಲ ರೂಮ್ ಹೋಗೋಣ ಅಂತಾರೆ. ಇದೆಲ್ಲ ಇಷ್ಟ ಆದರೆ LOVE ಮಾಡೋಣ, ಇಲ್ಲ ಫ್ರೆಂಡ್ ಆಗಿರೋಣ. ಇವತ್ತಿಂದ ಟ್ರೆಂಡ್ ಇದಾಗಬೇಕು. ಯಾಕಂದರೆ ಹುಡುಗ ಹುಡುಗಿರೋ ಸರ್ ಇದು ಸತ್ಯ. ಯಾಕಂದ್ರೆ ಸಿಕ್ಕ ತಕ್ಷಣ ಕಾಳ ಯಾರು ಸಿಗ್ತಾರೆ ಕಾಳ ಹಾಕಕ್ಕೆ ಅವರು ಕ್ಯಾಚ್ ಹಾಕಕ್ಕೆ ರೆಡಿ ಇರ್ತಾರೆ. ಕ್ಯಾಚ್ ಇಮಿಡಿಯೇಟ್ಲಿ ಯಾವ್ದು ಬರ್ತದೆ ಆಕ್ಷನ್ ರಿಯಾಕ್ಷನ್ ರೆಡಿ ಇರ್ತದೆ. ನೋಡಿ ಮಾತಾಡ್ದು ಏನಾಗುತ್ತೆ, ಅವ್ನು ಕರ್ಕೊಂಡ ಇವನ್ ಕರ್ದ ಇದೇ ಆಗ್ಬಿಟ್ಟಿದೆ ಪರಿಸ್ಥಿತಿ. ಏನಂದ್ರೆ ನಾನು ಎಷ್ಟೊತ್ತು ಹೇಳಿದೆ ಕರ್ದ ಕಪಾಳ ಕೊಡ್ಬಿಟ್ರಪ್ಪ ಅಂದರೆ ಅದೇ ಅಲ್ಲ ಸರ್, ಅವ್ರು ಕರೆದ್ಬಿಟ್ಟ ಇಲ್ಲಿ ಕರೆದ್ಬಿಟ್ಟ ಅಂತ ಹೇಳ್ತೀನಿ. ಕರೆಗಟ್ಟ ನೀನು ಹೆಂಗೆ ಕೇಳ್ತೇನೆ, ಇದೊಂದು ಆಗ್ಬಿಟ್ಟು ನಮ್ಗೆ ಟೆನ್ಷನ್ ಆಗ್ಬಿಟ್ಟಿದೆ. ಅದಕ್ಕೆ ಮೆಸೇಜ್ ಕೊಟ್ಬಿಡಿ, ಇನ್ಮೇಲೆ ಕರಿಬೇಡಿ, ಒಂದ್ಸಲ ಮೀಟ್ ಮಾಡೋಣ, ಕುಂತು ಮಾತಾಡೋಣ, ಕಾಫಿ ಎಲ್ಲೋ ಬರ್ಗರೆಲ್ಲೋ ತಿನ್ಕೊಳ್ಳೋಣ, ಇಷ್ಟ ಆದರೆ ಫ್ರೆಂಡ್ ಆಗೋಣ, LOVE ಮಾಡೋಣ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಮೆಸೇಜ್ ಕರೆಕ್ಟಾಗಿ ಕೊಟ್ಟರೆ ಇದನ್ನು ಫಾಲೋ ಮಾಡಿ ಯೂತು. ಯಾಕೆ ಇನ್ನು ತಿರ್ಗಾ ಯಾರು ತಿರ್ಗಾ ಹಳ್ಳಿ ಗಿಳಕ್ಕೆ ಬೀಳಕ್ಕೆ ಹೋಗ್ಬಿಡಿ, ಆಮೇಲೆ ತುಂಬ ತಿರ್ಗಾ ಬಿದ್ದು ನಾನು ಅವ್ನು ಕರ್ದ ಇವ್ನು ಕರ್ದ ಅಂತ ಹೇಳಕ್ ಹೋಗ್ಬಿಡಿ. It's very good song. ಇನ್ನೊಂದು ಸಾಂಗ್ ಇದೆ, ಏನೋ ಮಗ, ಅದೆಷ್ಟು ಚೆನ್ನಾಗಿದೆ ಅಂದ್ರೆ ಹಾಡು, ಇನ್ನೂ ಯಾಕೆ ಬಿಟ್ಟಿಲ್ಲ ನನಗೆ ಗೊತ್ತಾಯ್ತಲ್ಲ, ಇಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ, ತುಂಬ ಚೆನ್ನಾಗೈತೆ ಹಾಡು. ಏನೋ ಮಗ ಊರಲ್ಲಿದ್ದ ಫಿಗರ್ಗಳಲ್ಲಿ ಏನಾದೋ ಎಲ್ಲ ಅವ್ರವ್ರು ಆಯ್ಕೊಂಡು ಹೊಂಟೋದ್ರ, ಇನ್ನು ಬಿಟ್ಟಿದ್ದಾರ, ಬೇಜಾರೈತೆ, ತುಂಬ ಮೆಸೇಜ್ ಇದೆ. ಆಮೇಲೆ ನಾರಾಯಣ ಅವರು ಫಸ್ಟ್ ಟೈಮು ನಮಗೆಲ್ಲ ಇಷ್ಟೊಂದು ಒಂದಷ್ಟು ತೋರಿಸ್ತಾ ಇರೋದು. ಅವ್ರು ಸಿನಿಮಾ ಮಾಡಿದ್ರೆ ಕರ್ಟನ್ ಹಾಕೊಂಬಿಟ್ಟು ಯಾರು ಒಳಗೆ ಬಿಡ್ತಿರ್ಲಿಲ್ಲ, ಅಷ್ಟು ಸಿಸ್ಟಮು. ಅವ್ರು ಯಾವುದೇ ಸಿನಿಮಾ ಮಾಡೋದು. ಈ ಸಿನಿಮಾದಲ್ಲಿ ಸ್ವಲ್ಪ ಬಿಟ್ಟಾರೆ ಇವತ್ತೆಲ್ಲ. ಯಾಕಂದರೆ ಮಣ್ಣು ಬಿದ್ದವರು ಪ್ರೊಡ್ಯೂಸರ್ಗಳ ಕಡಿಮೆ ಆಗ್ಬಿಟ್ಟಾರೆ, ಇರೋದು ಆಗ್ತಿಲ್ಲ, ಅವರು ಕಳ್ಕೊಂಡು ಬೇಡ ಅಂತ ಫ್ರೀ ಕೊಟ್ಬಿಟ್ಟಾರೆ. ಅದರಲ್ಲೇ ಈ ವಿಷಯದಲ್ಲಿ ತುಂಬ ನಾವು ಗ್ರೇಟು, ವೆರಿ ಗುಡ್ಡು, ತುಂಬ ಚೆನ್ನಾಗಿ ಮಾಡಿದ್ರೆ. ನಮ್ಮ ಹೀರೋಯಿನ್ ಹೇಳಿದ್ರು ಈಗ ಆ ಸಾಂಗ್ ನನಗೆ ಒಂದೂವರೆ ಎರಡು ದಿನದಲ್ಲೇ, ಒಂದೂವರೆ ಎರಡು ದಿನ, ಎರಡೂವರೆ ದಿನ ಮಾಡಿದ್ದೀನಿ. ಒಂದು 6 to 9, 1.5 1.5 ಮಾಡಿದ್ದೀನಿ. ಆ ಸಾಂಗಿಗೆ 65 ಲಕ್ಷ ಬಿಲ್ ಬಂದಿದೆ. ಬರೀ ಪ್ರೀತಿ ಮಾಡೋಣ ಅದೊಂದಕ್ಕೆ ಬರೀ 8 ಲಕ್ಷ ಆಗೈತೆ, ಇದಕ್ಕೆ 65 ಲಕ್ಷ ಆಗಿದೆ.
ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ಸಾಂಗ್ ಡಿಮ್ಯಾಂಡ್, ಆ ಸಾಂಗ್ ನಮ್ಗೆ ಕೇಳುತ್ತೆ. ಅದರಿಂದ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗೆ ಯಾರು ಹೇಳಿದ್ರು, ಸರ್ ಅಕ್ಟೋಬರ್ 31 ಓಕೆ, ನಾನು ನವಂಬರ್ 1 ನಾನು ರಾಜಾಹುಲಿ ರಿಲೀಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಕಾಂತಾರ 2ನೇ ಥರ ಬರ್ತದ್ರಿಂದ 4 ವಾರ ಗ್ಯಾಪ್ ಇರೋದ್ರಿಂದ ಯಾವ ತೊಂದರೆ ಇರಲಿಲ್ಲ. ಒಳ್ಳೆ ಸಿನಿಮಾಗಳು, KANNADA ಸಿನಿಮಾ ಚೆನ್ನಾಗಿ ಹೋಗ್ತಾಯಿದೆ. ಇವತ್ತು ಭಾರತದಾದ್ಯಂತ ಹೆಸರುಗಳು ಮಾಡ್ತಾಯಿದೆ. ನಮ್ಮ ಸಿನಿಮಾ ಒಳ್ಳೆ ಭಾರತದ ಹೆಸರು ಮಾಡ್ತಾ ಇಲ್ಲ, ಕರ್ನಾಟಕದ ಹೆಸರು ಮಾಡೇ ಮಾಡ್ತದೆ. ಮನೆ ಮನೆಗೂ ಅರ್ಥ ಆಗುತ್ತೆ. ಎಲ್ಲ ತಂದೆ ತಾಯಿಗಳು ಈ ಸಿನಿಮಾ. ಆಮೇಲೆ ನನಗೆ ಇತ್ತೀಚೆಗೆ ನನ್ನ ಒಬ್ಬ ಸ್ನೇಹಿತರು ಜಡ್ಜ್ ಸರ್ ಹೇಳಿದ್ರು, ನಾನು ವಾಟ್ಸಪ್ಪಲ್ಲಿ ಸಾಂಗ್ ಕಳಿಸಿದ್ದೆ. ಸಾಮಾನ್ಯ ನಾನು ನನ್ನ ವಾಟ್ಸಪ್ಪಲ್ಲಿ ನಾನು ಕೆಲವು ಟೈಮ್ ನೋಡಲ್ಲ, ತುಂಬ ಬರ್ತದೆ ಒಂದೊಂದು ಒಂದೊಂದು ಮೆಸೇಜ್ ದಿನಕ್ಕೆ ನನಗೆ ಗೊತ್ತಿದ್ದಂಗೆ ಮೋಸ್ಟ್ಲಿ ನಂಗೆ ಒಂದು 2,500-3 ಸಾವಿರ ಮೆಸೇಜ್ ಬರ್ತದೆ. ನಾನೊಂದು 10-15 ನೋಡ್ತೀನಿ, ಆಮೇಲೆ ಎಲ್ಲ ಡಿಲೀಟ್ ಮಾಡ್ತೀನಿ. ಆ ಜಡ್ಜ್ ಫೋನ್ ಮಾಡಿದೆ, ಒಂದು 10-15 ಜನ ಹೈಯರ್ ಆಫೀಸರ್ಸ್ ಅವ್ರಿಗೆ ನೋಡಿದೆ. ಮಂಜು ಅವರೇ ನಿಮ್ಮ ಹತ್ರ ಹೇಳಿ ಸರ್ ಅಂದೆ. ಸರ್ ಹೇಳಿ ಸರ್ ಅಂದೆ. ನಿಮ್ಮ ಪಿಕ್ಚರ್ದು ಸಾಂಗ್ ನೋಡಿದೆ, ತುಂಬ ಚೆನ್ನಾಗಿದೆ, ಅರ್ಥವಾಗಿದೆ, ಎಷ್ಟು ಕ್ಲೀನಾಗಿದೆ ರೀ. ಇವತ್ತೆಲ್ಲ ಈಗ ನೋಡಿದ್ರೆ ಏನು ಹೊಡಿ ಬಡಿ ಬಡಿ ಅದೇ ಇರ್ತದೆ, ನಮ್ಗೆ ಅರ್ಥನೇ ಆಗಲ್ಲ, ಇದಿರ್ತದೆ. ಇಲ್ಲ ಸರ್ ಒಂದು ಫ್ಯಾಮಿಲಿ ಇಲ್ಲ, ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಳ್ಳೆ ಟೈಮ್ ಯಾವಾಗ ರಿಲೀಸ್ ಮಾಡ್ತಾರೆ ನಾವೆಲ್ಲ ದಯವಿಟ್ಟು ಹೇಳಿ ನಮಗೆ, ನಾವು ಪರ್ಟಿಕ್ಯುಲರ್ ಪಿಕ್ಚರ್ ನೋಡ್ತೀವಿ ಸರ್. ಯಾಕೆಂದರೆ ಫ್ಯಾಮಿಲಿ ಆಡಿಯನ್ಸು ಮತ್ತು ಇವತ್ತು ಜನಗಳು ಸಿನಿಮಾ ಬರೋಕ್ಕೆ ಇಷ್ಟ ಇದೆ. ಕೆಲವು ಸಿನಿಮಾಗಳಿಂದ ಬರ್ತಾ ಇಲ್ಲ, ಬೇರೆ ಒಂಥರ ಬೇರೆ ಬೇರೆ ಥರ ಇರ್ತದೆ. ಪಾಪ ಅವ್ರ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾಗಳಿಂದ ಎಲ್ಲ OTT ನೋಡಿ ನೋಡಿ ಅವ್ರಿಗೆ ಬೇಜಾರಾಗ್ಬಿಡ್ತೀವಿ. ಇರೋ ಬರೋಲ್ಲ ಸಿನಿಮಾ ನೋಡ್ಬಿಟ್ಟು OTT ಯಾವುದೂ ಇಟ್ಟಿಲ್ಲ, ಪೆಂಡಿಂಗ್ ಜನ ಕೂತ್ಕೊತಾರೆ, ಮನೆಗೆ ಕೂತ್ಕೊಂಡು ಹಾಕ್ತಾರೆ ನೋಡ್ತಾರೆ. ಆ OTT ಮಜಾನೇ ಬೇರೆ, ಥಿಯೇಟ್ರ್ ಮಜಾನೇ ಬೇರೆ. This very good cinema, family cinema, ಇಷ್ಟ ಆಗೋ ಸಿನಿಮಾ. ನನಗೆ ಇದರಲ್ಲಿ ವಿಶೇಷ ಪಾತ್ರ ಮಾಡಿದ್ರು ರವಿಚಂದ್ರ ಸರ್. ಒಂದಿನ ನಾನು ರವಿಚಂದ್ರಗೆ, ರವಿಚಂದ್ರ ಬೇಕು ಅಂದರು. ಏನು ಸರ್ ಹಿಂಗೆ ಕೇಳ್ತು ನಮ್ಮ ನಾರಾಯಣವ್ರು, ಈ 5 ಸ್ಟಾರ್ ಚಾಕ್ಲೇಟ್ ಕೇಳಿ ಸರ್, ಆ ಚಾಕ್ಲೇಟ್ ಬೇಕು, ಈ ಚಾಕ್ಲೇಟ್ ಬೇಕು ಅಂತ. ಅದು ಏನು ಒಂದು ಆರ್ಡಿನರಿ ಚಾಕ್ಲೇಟ್ ಅಲ್ಲ, ನಮ್ಮ ಇಂಡಸ್ಟ್ರಿಲಿ ಇರೋಲ್ಲ, ಎಲ್ಲ ಹೆವಿ. ನಾನು ಆಯಿತು ವಿಜಯ್ ಕೇಳಿದ್ರು ಕೊಟ್ಟೆ. ಸಾಧು ನಾನು ಹೇಳಿ, ನಾನು ಅದೇ ಸಾಧು ಬರಲ್ಲ ಸರ್, ನಾನು ದಯವಿಟ್ಟು ಬರಲ್ಲ, ಯಾಕೆಂದ್ರೆ ನಂಗೆ ಒಳ್ಳೆ ಸ್ನೇಹಿತ, ನಾನು ಕೋಪಕ್ಕೆ ಬಂದೇನಂತೀನಿ. ಇಲ್ಲ ಸರ್ ನಂಗೆ ಅವನೇ ಬೇಕು ಅಂತ. ನಾನು ಸಾಧು ದಿನ ಮಾಮ ಏನು ಮಾಮ ಮಾಮ ಅಂತ ಅವ್ನು ರೇಗಿಸಿ ಕರೆಕ್ಟಾಗಿ ಕೊಟ್ಟರು. ಅವನು 5-10 ದಿನ ಬರೋದಿಲ್ಲ, 45 ದಿನ ಮಾಡ್ದ ಪಾಪ ಅವನು. Is very good cooperation. ನಮ್ಮ ರಂಗಣ್ಣ ತುಂಬ ಜನ ಎಲ್ಲ ಕೋಪರೇಷನ್. ಯಾಕಂದರೆ ನನ್ನ ಮೇಲಿರೋ ಪ್ರೀತಿ ವಿಶ್ವಾಸ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಅಂತ ಖುಷಿ ಆಯಿತು. ಟೀಮ್ ಚೆನ್ನಾಗಿದೆ, ನಾರಾಯಣವ್ರು ಕೆಲಸ ಮಾಡಿಸ್ಕೋತಾರೆ, ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಮಗೆ ನಿಜವಾಗ್ಲೂ ಈ ಸಿನಿಮಾಗೆ ರವಿಚಂದ್ರ ಅವ್ರು ಕೇಳಿದ ತಕ್ಷಣ ಏನೋ ಅಂದರು, ಸರ್ ನಮ್ಮ ಸಿನಿಮಾದ ಯಾವುದಮ್ಮ ಅಂತ. ಪಾಪ ಅವರು ನನ್ನ ವಿಷಯದಲ್ಲಿ ಯಾವತ್ತೂ ಏನು ಕೇಳೋಕ್ಕೂ ಏನು ಮಾತಾಡಲ್ಲ. ಹಿಂಗೆ ನಮ್ಮ ಮಗ ಒಂದು ಸಿನಿಮಾ ಮಾಡಿ ನಾರಾಯಣ್ ಜೊತೆ, ಹೌದಣ್ಣ ಹೌದಾ ಏನೋ ನಾನೇನು ಹೇಳೋ ಅಂದರು. ಸರ್ ನೀವೆಲ್ಲ ಸರ್ ನೀವು ಗೆಸ್ಟು ಅಂದರೆ ನನ್ನ ಮಗ ನೀನು ಏನು ಹೇಳಿದ್ರು ಬರ್ತೀನಿ ಬಿಡ ಅಂದ್ರು. ಒಂದೇ ಮಾತು ಹೇಳಿದ್ರು ಇಷ್ಟೇ. ಏ ನೀನು ಏನಾದ್ರು ಮಾಡ್ಕೊಡ್ತೀನಪ್ಪ ಅಂದರು. ಎಷ್ಟು ದಿನ ಬೇಕಮ್ಮ ಅಂದರು. ಸರ್ ಒಂದು 2 ದಿನ ಸರ್. ಏ ಮೇಡಮ್ ಒಂದು 10 ದಿನ ಮಾಡೋದು. ಇಲ್ಲ ಸರ್ ನಿಮ್ದಿರೋದೇ 2 ದಿನ ಸರ್, ದಯವಿಟ್ಟು ನೀವು ನಂಬ್ತೀರಿ ಬರ್ತೀರೋ ಪಾತ್ರ ಏನು ಅಂದರು. ಸರ್ ಸರ್ ಅಂದೆ. ಏಯ್ ಬರಲಿ ಅಂದರು ಅವ್ರು ನಾಗರಾಜ್ ಮ್ಯಾನೇಜರ್ಗೆ. ಏನು ಸರ್, ಏಯ್ ಕಾಸ್ಟ್ಯೂಮ್ ಎಲ್ಲ ನಮ್ಮ ಹತ್ರ ಐತಲ್ಲ, ನಂದು ಎಲ್ಲ ಹೊಸ ಯೂಸ್ ಮಾಡೋದೈತಲ್ಲ, ತಗೊಂಡಿಡಿದೆ, ಏನು ಪ್ರಾಬ್ಲಮ್ ನಿಂಗೆ ಕಳ್ಸ್ಕೊಟ್ಟು ನಾನು ಬರ್ತೀನಿ. ಬಂದು ಅಚ್ಚುಕಟ್ಟಾಗಿ ಪ್ರೀತಿಯಿಂದ 2 ದಿನ ಬೇಕಾಯ್ತು, ಒಂದೇ ದಿನ ಏನು ಮುಗಿಸ್ತಾರಲ್ಲ ಸರ್, ಒಂದು ದಿನ ಮುಗಿಸ್ಬಿಟ್ಟು 2 ದಿನ ಸಿಟಿಲಿ ಒಂದೇ ದಿನ ಒಂದು ಸ್ಪೆಷಲ್ ಪಾತ್ರ ಬಂದು ಅವರೇ ಬಂದು ಆ್ಯಕ್ಟ್ ಮಾಡಿ ನಮ್ಮ ಜೊತೆ ಖುಷಿಯಾಗಿದ್ದು ಊಟ ಮಾಡಿಕೊಂಡು ಬಲ್ಲ ಮಾತೆ. ಏನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, ಏನು ಕೇಳಿಲ್ಲ. ಆ ರಿಲೇಷನ್ ನಮಗೆ ತುಂಬ ಚೆನ್ನಾಗಿ ಒಳ್ಳೆ ಸಿನಿಮಾ ಮಾಡಿದೆ. ಅಕ್ಟೋಬರ್ 31. ಈ ಸಿನಿಮಾ ಬಗ್ಗೆ ಯಾರಿಗೂ ಇನ್ನೇನು ಗೊತ್ತಿಲ್ಲ, ಎಲ್ಲ ಏನಂತಾರೆ ಅವರಿದ್ದಾರೆ ಇದ್ದಾರೆ. ಈ ಸಿನಿಮಾದಲ್ಲಿ 18 ಕಲಾವಿದರು, ನುರಿತ ಕಲಾವಿದರು ಇದ್ದಾರೆ. ಖ್ಯಾತ ನಿರ್ದೇಶಕರು ಇಬ್ಬರು ಇದ್ದಾರೆ, ಒಂದು ಎಸ್ ನಾರಾಯಣ, ಒಂದು ದುನಿಯಾ ವಿಜಯ್. ದುನಿಯಾ ವಿಜಯ್ ಒಂದು ದಿನ ಪಾಪ ಮಾತಾಡಿಲ್ಲ ಎಸ್ ನಾರಾಯಣ, ಯಾಕಂದರೆ ಲಾಟ್ ಆಫ್ ರೆಸ್ಪೆಕ್ಟ್ ಇಟ್ಟಿದ್ದಾರೆ, ನಮ್ಮೇಲೆ ಅಪಾರವಾದ ಗೌರವ ಇಟ್ಟಿದ್ದಾರೆ, ಆಮೇಲೆ ಅಪಾರವಾದ ಶ್ರೇಯಸ್ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ತುಂಬ ಸಪೋರ್ಟ್ ಮಾಡಿಕೊಟ್ರು. ಇಲ್ಲೇ ನಾನು ಕೊಟ್ಟು ಕೆಲವರೆಲ್ಲ ದುನಿಯಾ ವಿಜಯ್ ಹೀರೋ ಅಂತ ಇದ್ದೆ, ದುನಿಯಾ ವಿಜಯ್ ಸಿನಿಮಾ ನೋಡಿ ಮಾತಾಡಿ, ಯಾಕೆ ನಾನು ಯಾರು ಏನು ಮಾಡೋದು, ನಾನು ಯಾಕೆ ಹೇಳಿ, ಯಾರು ಹೇಳಿ ಅವ್ರವರೇ ಬರ್ಕೊಂಬಿಡೋದು, ಅವರೇ ಯಾರೇ ಕೇಳಿ ಹೇಳಿ ಬರ್ಸ್ಬಿಡೋದು. ಈ ಕೆಲವ್ರು ಏನು ಅಂತಾರೆ, ಸರ್ ಇದ್ಯಾರೋ ಇದಂತೆ. ಈ ಕೆಲವು ದಯವಿಟ್ಟು ಕೆಲವು ಸ್ನೇಹಿತರು, ನಮ್ಮ ಡಿಜಿಟಲ್ ಸ್ನೇಹಿತರಾಗ್ಬೋದು, ಯಾರು ಪರ್ಟಿಕ್ಯುಲರ್ ಬೇಕು ಅಂತಂದು ಚುಚ್ಚ ಪಿನ್ನ ನಮ್ಮ ಅವರ ಬಾಂಧವ್ಯ ಎಲ್ಲ ತಲೆನೇ ಕೆಡ್ಸ್ಕೊಳ್ಳ, ಹೋಗೋರೆಲ್ಲ ಹೋಗಲಿ ದೂರ ದೂರ, ಯಾರು ನಾನು ನಂಬುವುದಿಲ್ಲ ಥರ ಅಂತ ವಿಷ್ಣು ಹೇಳ್ಕೊಟ್ಟಾರೆ. ಅದನ್ನು ನಾನು ಅದು ಕಲ್ತಿದ್ದೀನಿ. ಅದರಿಂದ ನಮ್ಮ ಸಿನಿಮಾಗೆ ಇನ್ನೊಂದು ಲಾಸ್ಟ್ ಒಂದು ಹುಬ್ಳಿದು ಒಂದು ಪ್ರೆಸ್ ಮೀಟು, ಲಾಸ್ಟು ರಿಲೀಸ್ಗೆ ಎಲ್ಲರೂ ಬರ್ತಾರೆ, ಕಲಾವಿದರು ಕರೆಸ್ತೀನಿ, ಮಾತಾಡ್ತೀನಿ. ವೆರಿ ಗುಡ್ ಸಿನಿಮಾ ಮಾಡೋರೆ, ನಾರಾಯಣವ್ರು ಅಚ್ಚುಕಟ್ಟು ಮಾಡಿಕೊಟ್ಟಾರೆ. ಅಕ್ಟೋಬರ್ 1 ರಿಲೀಸ್ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಯಾವ ರೀತಿ ಸದಾ ಕೊಟ್ಟಿದ್ದೀರಾ, ಎಲ್ಲರೂ ಇದೇ ರೀತಿ ಈ ಸಿನಿಮಾಗೆ ಬೆಳೆಸಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಬರೀ ಸಿನಿಮಾ ಬಗ್ಗೆ ಮಾತ್ರ ಮಾತಾಡಿಲ್ಲ ನೀವು.